ಯಶವಂತಪುರದಿಂದ ಪ್ರಯಾಣ ಬೆಳೆಸಿದ್ರೆ ಬೆಂಗಳೂರು ನೆಲಮಂಗಲ ಟೋಲ್ ಹತ್ರ ಲೆಫ್ಟ್ ತಗೋಬೇಕು ನೈಸ್ ರೋಡ್ಗೆ. ಸೊ ಅಲ್ಲಿಂದ ಟುವರ್ಡ್ಸ್ ಎಕ್ಸ್ಪ್ರೆಸ್ ಹೈವೇ ಕಡೆ ಹೋಗುತ್ತೆ, ಬಿಡದಿ ಕಡೆ. ಸೊ ಅಲ್ಲಿ ಬಿಡದಿಗೆ ಹತ್ರ ಯೂ ಟರ್ನ್ ತೊಗೊಂಡ್ರೆ ಅಂದರೆ ವಂಡರ್ಲಾ ಕಡೆ ಹೋಗ್ಬೇಕು. ಸೊ ವಂಡರ್ಲಾ ಆದಮೇಲೆ ಈ ಟೆಂಪಲ್ ಬರುತ್ತೆ. ಊರ ಹೆಸರು ಬಂದು Jadenahalli ಅಂತ. ಈಗ ಇಲ್ಲಿ ಶಿವಪ್ಪನ ಪ್ರತಿಷ್ಠಾಪನೆ ಮಾಡಿದ್ರಲ್ವಾ, ಇಲ್ಲಿ 2-3 ದಿನಕ್ಕೊಂದ್ಸಲ ಸರ್ಪ ಸಂಚಾರ ಆಗ್ತಿತ್ತಂತೆ. ಇಲ್ಲಿನ ಸ್ಥಳೀಯರು ಮತ್ತೆ ಈ ಹೊಲಗಳಲ್ಲಿ ಕೆಲಸ ಮಾಡೋರೆಲ್ಲ ಕೇಳಿದ್ರಂತೆ ಇವ್ರನ್ನ, ಸೊ ನೀವು ಜ್ಯೋತಿಷಿಗಳಲ್ಲ, ಯಾಕೆ ಇಲ್ಲಿ ಸರ್ಪ ಸಂಚಾರ ಆಗ್ತಾ ಇದೆ ಒಂದ್ಸಲ ನೋಡಿ ಅಂತ. ಅವಾಗ ಗುರುಜಿಯವರು ಕನಸಿನಲ್ಲಿ ತಾಯಿ ಕಬ್ಬಾಳಮ್ಮನ ಕೇಳಿದ್ರಂತೆ. ಅವಾಗ ಒಬ್ಬ ಮುನಿ ಕಳಿಸ್ಕೊಂಡ್ರಂತೆ. ಪೂರ್ತಿ ಜಟಾಧಾರಿಯಾದ ಮುನಿಗಳು ಗುರುಜಿಯವರು ಕಾಣಿಸ್ಕೊಂಡು, ಈ ಸ್ಥಳದಲ್ಲಿ ಶಿವನ ಪ್ರತಿಷ್ಠಾಪನೆ ಮಾಡು, ನಾನು ಈ ಸ್ಥಳದಲ್ಲಿ ಸಂಚಾರಿಯಾಗಿದ್ದೆ ಅಂತ ಹೇಳಿದ್ರಂತೆ. ಇದಾದ 3 ದಿನಕ್ಕೆ ಉತ್ತರ ಭಾರತದಿಂದ ಒಬ್ಬರು ಕರೆ ಮಾಡ್ತಾರಂತೆ ಅವ್ರಿಗೆ. ಸೊ ನರ್ಮದಾ ನದಿಯಲ್ಲಿ ಒಂದು ಕೆಂಪು ಶಿವಲಿಂಗ ದೊರೆತಿದೆ ಅಂತ. ಮುನಿಗಳು ಬಂದು ಕನಸಲ್ಲಿ ಹೇಳಿದ್ದಕ್ಕೂ, ಉತ್ತರ ಭಾರತದಿಂದ ಕರೆ ಮಾಡಿ ಶಿವಲಿಂಗ ಸಿಕ್ಕಿದೆ ಅಂತ ಹೇಳಿದ್ದಕ್ಕೂ, ಸೊ ಇದೇ ಒಳ್ಳೆ ಸಮಯ ಅಂತ ನಿರ್ಧಾರ ಮಾಡಿ ಅವ್ರೇನು ಮಾಡಿದ್ದಾರೆ, ಸೊ ನೀವು ಯಾರು ಆ ಲಿಂಗನ ಬೇರೆಯವ್ರಿಗೆ ಯಾರಿಗೂ ಕೊಡಬೇಡಿ, ನಾನೇ ಬಂದು ತೊಗೊತೀನಿ ಅಂತ ಅವ್ರ ಹತ್ರ ಮಾತಾಡಿ ಆ ಲಿಂಗನ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅವ್ರಿಗಾದಂಥ ಇನ್ನೊಂದು ವಿಚಿತ್ರವಾದ ಅನುಭವ ಏನಪ್ಪ ಅಂತಂದರೆ, ಆ ಶಿವಲಿಂಗನ ಇಲ್ಲಿ ತಂದ್ಕೊಂಡಾಗ, ತರಿಸಿದಾಗ, ಪ್ಯಾಕ್ ಬಿಚ್ಚಿದಾಗ ಒಂದು ದೊಡ್ಡ ಭಯಾನಕವಾದ ಸಿಡಿಲು ಬಂತಂತೆ. ಅದಾದಮೇಲೆ ಶಿವನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಶಿವನ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ನೈಸರ್ಗಿಕವಾಗಿ ಆ ಕಪ್ಪೆ ಎಲ್ಲಿತ್ತೋ ಗೊತ್ತಿಲ್ಲ, ಆ ಕಪ್ಪೆ ಒಂದು ಬಂದು ಶಿವನ 3 ಪ್ರದಕ್ಷಿಣೆ ಮಾಡಿ ಮತ್ತೆ ಮುಖ್ಯದ್ವಾರದ ಮುಖಾಂತರ ಒಳಕ್ಕೆ ಹೋಯ್ತಂತೆ. ಒಂದು ಕಪ್ಪೆ ಬಂದು ಶಿವನ ಪ್ರದಕ್ಷಿಣೆ ಮಾಡೋದು, ಅದೇ ಥರ ಸರ್ಪ ಸಂಚಾರ ಮಾಡೋಂಥದ್ದು ಬರೀ ಕೇವಲ ಶೃಂಗೇರಿಯಲ್ಲಿ ಮಾತ್ರ ನೋಡ್ಬೋದು. ಅಂಥದ್ದು ಇಲ್ಲಿ ಆಗಿದೆ ಅಂದರೆ ಅದು ದೊಡ್ಡ ಪವಾಡನೆ. ಇಲ್ಲಿನ ಇನ್ನೊಂದು ವಿಶೇಷತೆ ಏನಂತಂದರೆ ಕೆಂಪು ಶಿವಲಿಂಗ. ಸೊ ಕೆಂಪು ಬಂದು ಸೂರ್ಯನ ಪ್ರತೀಕ. ಸರ್ಕಾರದಲ್ಲಿ ಏನಾದರೂ ತೊಂದರೆಗಳಿದ್ರೆ, ರಾಜಕೀಯವಾಗಿ ಏನಾದ್ರು ಬೆಳಿಬೇಕಂತಂದರೆ, ಅದೇ ಥರ ಸಾಂಸಾರಿಕ ಜೀವನದಲ್ಲಿ ಏನಾದ್ರು ತೊಂದರೆಗಳಿದ್ರೆ, ಇಲ್ಲ ಮಾಟ ಮಂತ್ರ ಅಂಥದ್ದೇನಾದ್ರು ಆಗಿದ್ದು ಒಂದು ದೋಷ ಪರಿಹಾರ ಆಗ್ಬೇಕಂತಂದರೆ ಇಲ್ಲಿಗೆ ಬಂದು ಹೋಮ ಮಾಡಿಸ್ಕೊಂಡ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಪ್ರತಿ ಅಮಾವಾಸ್ಯೆಗೂ ವಿಶೇಷವಾದ ಪೂಜೆಗಳಿರ್ತವೆ. ಸೊ ಏನಾದ್ರು ಕೋರಿಕೆಗಳು, ಬೇಡಿಕೆಗಳು, ಇಲ್ಲಾಂದ್ರೆ ಸಮಸ್ಯೆಗಳು ಇದ್ದಲ್ಲಿ ನೀವು ಅಮಾವಾಸ್ಯೆಗೆ ಬಂದು ವಿಸಿಟ್ ಮಾಡಿದ್ರೆ, ಗುರುಜಿಯವ್ರನ್ನ ಭೇಟಿಯಾದರೆ ಪ್ರತ್ಯಂಗರಿ ಹೋಮ ಅಂತ ಮಾಡ್ತಾರೆ. ಸೊ ಅದ್ರ ಮುಖಾಂತರ ನಿಮಗೆ ಪರಿಹಾರ ಮಾಡಿಸಿಕೊಡ್ತಾರೆ.
ಗೆಳೆಯರೆ, ನೀವು Sri Varadharajeshwara Swamy Temple ನ ವಿಸಿಟ್ ಮಾಡಬೇಕು ಅಂತಂದರೆ ಮೈಸೂರು ರೋಡು ಅಂದರೆ ಬಿಡದಿ ರೋಡಲ್ಲಿರುವಂಥ ವಂಡರ್ಲಾ ನಿಮಗೆ ಲ್ಯಾಂಡ್ಮಾರ್ಕ್ ಆಗುತ್ತೆ. ವಂಡರ್ಲಾ ಆದಮೇಲೆ Jadenahalli ಅನ್ನೋ ಊರಲ್ಲಿ ಈ ಶಿವಪ್ಪನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಒಮ್ಮೆ ಭೇಟಿ ಕೊಡಿ, ತುಂಬಾ ಚೆನ್ನಾಗಿದೆ.